ಅವೇ ಬ್ಯಾಡ, ನೀ ಇವತ್ತು ಬಂದಿ, ಮತ್ ನಾಳೆ ಬರಾಕಿಲ್ಲ ನನ್ನ ಕೈಯ ಸಿಕ್ಕರ.
ಯಾಕ? ಭಾಳ ನೋಡೀನಿ.
ನನ್ನ ನೀ ಯಾವ ನೋಡಿದೆ ಅಂತ.
ಹಾ, ನಿನ್ನ.
ಓಕೆ, thank you. ಅವ್ರಿಗೆ ಧನ್ಯವಾದಗಳು. ಪಾಪು ಕೊಡು ಧನ್ಯವಾದ ಹೇಳಿ ಮೊದಲು ಫಸ್ಟ್ ಪಾಪು.
Thank you sir.
Sir ಈಗಿರಿಲ್ಲ.
ಮತ್ತೇನನ್ಬೇಕು?
ಪಾಪು.
Thank you ಅಣ್ಣ.
ಅಣ್ಣ ನಾನು ಲೆಕ್ಕ ಮುಂದೆ ಪಾಪು ಅನ್ನಿ.
ಕಾಕ ಅನ್ಲಿ?
ಪಾಪು ಅನ್ನಿ ಹೇಳ್ತೀನಿ.
ಪಾಪುನ ಅನ್ಬೇಕ?
ಹಾ, ಪಾಪು ನಾನು.
ಆ ಪಾಪು ಮುಖ ಒಂದ್ಸತಿ ತೋರಿಸ್ತೀರಿ?
ಅಯ್ಯ, ನೀ ಮುಖ ನೋಡಿದ್ರೆ ಮನೆಗೆ ಹೋಗುದಿಲ್ಲ. ಏ ಪಾಪು ಹಾಲು ಕುಡಿತೆ ನನ್ನ ರಾಜಾನಿ.
ಕಾಣಾಯ್ತಿಲ್ಲ ಸರ್.
ಓಕೆ, ಧನ್ಯವಾದಗಳು. ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ರಿಗೂ.
ಕೊಡು ಅಣ್ಣ, ಎಟ್ ಕಾಡ್ತೀವ ಕೊಡು.
ಸರ ತಗೊಂಡ್ರೆ ತಗೋ, ನಾ ಯಾರು ಏನ್ ಮಾಡೋದೈತ್ರಿ ಸರ ಇದನ್ನ ತಗೊಂಡ್. ಓಕೆ, thank you. ಈಗ ಮುಂದಿನದಾಗಿ ಸವಾಲ್ ಇರುತ್ತ ಮತ್ತ ಬೆಳ್ಳಿದ ಒಂದು
ಆಯಿ ನೋಡಿ ಕಲ್ಲ ಒಗದು ಹಲ್ಲು ಮುರುಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗನಂಗ ಹುಡುದಿ ಮಾಡ ಬ್ಯಾಡ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಬಹಳ ವಿಶೇಷವಾಗಿ ಆಕ್ಚುಲಿ ಇವತ್ತ ಕಮಿಟಿಯವರು ಕಾಮಿಡಿ ಒತ್ತು ಕೊಡು ಅಂತ ಹೇಳಿದ್ರಿ. ಈ ವೇದಿಕೆ ಮ್ಯಾಗ ಒಂದು ಕುಬಸದ ಕಾರಣ ನಡಿತೈತಿ, ಕುಬಸದ ಕಾರಣ ನಡಿತೈತಿ, ಕನ್ಫ್ಯೂಸ್ ಆಗ್ಬೇಡ್ರಿ. ಅದು ಕುಬಸದ ಕಾರಣ ಯಾರ್ದಪ್ಪ ಅಂದ್ರೆ ಮೈಲಾರಿದೆ. ಅಲ್ಲ ಅಲ್ಲ,
ಕರೆಕ್ಟ್ ಐತಿ. ನೀ ಯಾವಾಗ ಸಜ್ಜು ಮಾಡಿ?
ನಿಮ್ಮ ಅವನು ಊರ್ ಮಂದಿಗೆ ಮಾವ ಅಂದ ಈಗ ಕರೆಕ್ಟ್ ಆಯ್ತಾ? ಓಕೆ, thank you, ಧನ್ಯವಾದಗಳು. ಒಂದ್ ಮಾತು ಹೇಳ್ಬಿಡ್ತೇನ್ರಿ ಅಣ್ಣ, ಇಲ್ಲ ಡ್ರೈವರ್ಗಳು ಎಷ್ಟು ಬಂದಿದ್ದೀರಿ ಅಣ್ಣ? ಅಲ್ಲ, ಊರ್ ತುಂಬಾ ಇರ್ಲಿ ಅಣ್ಣ, ಊರ್ ತುಂಬಾ ಇರೋರ ಡ್ರೈವರ್ಗಳು ಮತ್ತ ಡಬಲ್ ಗುಂಡಿ ಇದ್ದಾರಟ ಡ್ರೈವರ್ ಅಕ್ಕರ ಮತ್ತ.
ಎಲ್ಲಾರು ಡ್ರೈವರ್ ಜೀವನದಾಗ. ಅದ ಹೆಂಗ ಮತ್ತೇನಿ?
ಬಾ ಇಲ್ಲಿ ಮುಂದೆ ಹೇಳ್ತೇನೆ ನಾನು.
ಹೆಂಡ್ತಿನ ಕರ್ಕೊಂಡು ಹೋಗ್ಬೇಕಾರೆ ಬೈಕ್ ಮೇಲೆ ಹೋಯ್ತಾನ ಡ್ರೈವರ್ ಅಲ್ಲ ನಾವ.
ಹಂಗ ಡ್ರೈವರ್ ಅಲ್ಲ ಪಜೆ, ತನ್ನ ಹೆಂಡತಿಗೋಸ್ಕರ, ಮಕ್ಕಳಿಗೋಸ್ಕರ, ತಂದೆಗೋಸ್ಕರ, ತಾಯಿಗೋಸ್ಕರ ಊರು ಬಿಟ್ಟು ಮನೆ ಬಿಟ್ಟು ಎಲ್ಲಾ ಬಿಟ್ಟು ಹಗಲು ರಾತ್ರಿ VRL ಆಗ್ಲಿ SRS ಆಗ್ಲಿ ಟ್ರಾವೆಲ್ಸ್ ಒಳಗ ಹಗಲಿ ರಾತ್ರಿ ಕಣ್ಣಾಗ ಎಣ್ಣೆ ಬಿಟ್ಟುಕೊಂಡು ದುಡಿತಾನಲ್ಲ ಹಗಲಿ ರಾತ್ರಿ ಡ್ರೈವರ, ಕಿಲೋಮೀಟರ್ಗೆ 1 ರೂಪಾಯಿ ಹೆಚ್ಚಿಗೆ ಉಳೋದು ಸಾಕಪ್ಪ ನನ್ನ ಮಕ್ಕಳು ಬದುಕ್ತಾರನ್ನೋ ಆಸೆ ಇಟ್ಕೊಂಡು ದುಡಿತಾನಲ್ಲ ಅವ ನಿಜವಾದ ಡ್ರೈವರ್ ಭೂಮಿ ಮ್ಯಾಗ.
ಮತ್ ತಿಂಡಿ ಡ್ರೈವರ್. ಹಾ.
ಎಲ್ಲಾ ಡ್ರೈವರ್ಗಳು ಕಾರ್ಗಳು ಎಷ್ಟು ಬಾಡಿ ಬೆಳಗಿದ್ರು ಎಂಜಿನ್ ಮಾತ್ರ ಕರ್ಗಿ ಇರ್ತೈತಿ.
ಇದು ಸತ್ಯ.
Okay, thank you. ಅಪೇಕ್ಷೆ ಮೇರೆಗೆ ಕೆಲವೊಂದಿಷ್ಟು ಗೀತೆ ಬಾಜೂರನ್ನ ಗೆಳತಿ ಕೇಳ್ಯಾರ, ಖಂಡಿತವಾಗಿ ಹಾಡ್ತೀನಿ ನೀವು ಒಂದು ಗೀತೆ ನಂತರ ಸೌಂಡ್. ಏಯ್ ಗೋವಾ.
Karaoke maker.
ರಾತ್ರಾಗ ಹೋಗಿದ್ಯ ಗೆಳೆಯರು ಇದ್ರ ಕಾಯಕ ಬಾಜು ರಾತ್ರಾಗ ಹೋಗಿದ್ಯ ಬಿದ್ದ ಸಾಯಕ ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ವರ್ಷಕ್ಕ ಒಮ್ಮೆ ದಸರಾ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಅವಸರ, ಹೊಳಿಯ ದಂಡಿಯ ತೀರ ಎಲ್ಲ ಹಚ್ಚ ಹಸರ, ನೆನಪ ಬರತೈತಿ ನಿನ್ನ ಹೆಸರ. ಕೃಷ್ಣ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತ್ವಾಟದ ಕಡೆ ಬಾ, ಮದುವೆಯಾದರೂ ಮೊದಲಿನ ಗೆಳತಿಯಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ, ಏನಾದರೂ ಆಗಲಿ ಮಾರಿ ನೋಡ ರಾತ್ರಾಗ ಹೋಗಿನ ಬಿದ್ದ ಸಾಯಕ. ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ಗೆಳತಿನಿ ಮೊದಲ ಬಡಕ ನಿನ್ನ ಗಂಡ ಕುಡುಕ, ಹೋಗಿ ಕುಂತಿ ಆ ದಡಕ, ಕಾಗದ ಕೊಡತೀಯಾಕ ಗಂಡನ ಬಿಡತೀಯಾಕ, ನನ್ನ ನಿನ್ನ ನಡಬರಕ. ಕೊಟ್ಟಾರ ನಿನ್ನ ಮುಧೋಳ ತಾಲೂಕು ಬಿಡ, ಹುಡುಕಾಡಿಕೊಂಡ ಬರಲೆಂಗ ನೀರು ಮೆಡ, ನಿನ್ನ ಗಂಡ ಕೊಟ್ಟರ ನಿಂಗ ಬೇಕಾದ ಕಷ್ಟ, ಬರಬೇಡ ನಿನ್ನ ಗಂಡನ ಮನಿ ಮಠ ಬಿಡ, ಬಾಳೆ ಮಾಡ ನನ್ನ ಗೆಳತಿ ನನ್ನ ಮ್ಯಾಲಿನ ಪ್ರೀತಿ ಸುತ್ತ. ರಾತ್ರಾಗ ಹೋಗಿನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ನಿನ್ನ ಗಂಡ ನಿನ್ನ ಸುಖದಾಗಿಟ್ಟ, ಮ್ಯಾಲಿನ ದೇವರು ನಮ್ಮನ್ನು ಅಗಲಿಸಿ ಬಿಟ್ಟ, ಹೋಗುವ ಹಾದಿಗೆ ಗೆಳತಿ ನನ್ನ ಬಿಟ್ಟ, ಕೊಡಿಸಿದ ಬಳಿಗಳೆಲ್ಲ ಜಜ್ಜಿ ಇಟ್ಟ, ಹೋಗೋದಿದ್ದ ನೀ ಚಿನ್ನದ ಗೊಂಬಿ ಅಂತ ನಿನ್ನ ಗೋವಕ ಬಂದೇನಲ್ಲ, ಮಂದಿ ಎಲ್ಲ ಸೇರಿ ಈಚಿನಾಗ ಸೌಂಡ್ ತೆಗೆದಾರಲ್ಲ. ಮನ ಗೆಳತಿ ಗೆಳತಿ ಸಾಯತನ. Hello hello hello.
ಇಷ್ಟೇ ನಮ್ಮ ಜೀವನ ಗೆಳತಿ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ಕಣ್ಣು ಕೊಟ್ಟಾನ ದೇವರ ಕನಸ ಕೊಲತಾನ ಯಾಕರ, ಜೀವ ಜೀವ ಕೊಡಿಸಿದ.
ಪ್ರೀತಿ ಪದ ಹುಟ್ಟಿಸಿ
ಮನಸ್ಸು ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬಿಡಗಾಯಿಸಿ, ಅಗಲಿ ಆದ ನೋವ ಯಾರಿಗೆಳುದ ಗೆಳತಿ ಬರಿಯಲುವುದ.
ನನಗಾಗಿ ಬಾಳ ಹಳ ಮಾಡಕೊಂಡಿ ಗೆಳತಿ, ನಿನಗಾಗಿ ಏನಾರ ಪಡಕೊಂಡಿ.
ಎಣ್ಣಿಗೀರದ ಒಂದು ಒಗತಾನ ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ ಗೆಳತಿ, ನಿನಗಾಗಿ ಏನಾರ ಪಡ್ಕೊಂಡಿ.
ನಗನೂರಾಗ ನನ್ನ ಹಿಡದಾರ ಸಮಾಧಾನ, ನಮ್ಮ ಸುದ್ದಿ ಗೊತ್ತಾದರ ಹತತೈತವನ ಕದನ.
ಬಂದು ಬರಲಿರಲಿ ಬಿಡ, ನನ್ನ ತಪ್ಪ ತಿಳಿಯ ಬ್ಯಾಡ. ಬೆಟ್ಟದಂತ ಮನಸೈತೆ ಪರಸುತ್ತ ಮರತಾನಂತ ಇರಬ್ಯಾಡ.
ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯಲೇನ.